ಬಾರಿ ವರ್ಷದ ಇತಿಹಾಸ ಇತ್ತಿನಂಚಿನ ಮಾಯಲಕೋಟೆದ ಸಾನ್ನಿಧ್ಯಡು ಮೂಜನೇ ವರ್ಷಡು ಬಾರಿ ವಿಜೃಂಭಣೆಡು ಅನೇಕ ಭಗವದ್ ಭಕ್ತರನ್ನು ತನ್ನ ಕಡೆಗೆ ಒಯ್ತೊಂದು ತನ್ನ ಇಷ್ಟಾರ್ಥಗಳನ್ನು ನೆರವೇರಿಸ ಕೊರ್ಪಣಂಚಿನ ನಾಲ್ವರು ದೈವಳು ನಾಗದೇವರನ ಅನುಗ್ರಹ ಸದಾ ಭಗವದ್ ಭಕ್ತರಡ ಉಂಡು ಪಣಪಣೆಗೆ ಸಾಕ್ಷಿಯಾತಂಡು. ಗುರು ಹಿರಿಯಕಲ್ನ ಆಶೀರ್ವಾದಡು ಬಾರಿ ವರ್ಷುಡದಿಂಚಿ ಮಾಯಿಲಕೋಟೆ ಸಾನ್ನಿಧ್ಯ ನಮ್ಮ ದುಂಬುಗು ಬೆಳಗದು ಬತ್ತನಂದು ಪಂಡ ನಮ್ಮ ಮಾತೆರನ ಭಾಗ್ಯ ಅಂದು ಪಂಡನುಡು. ಅವೇತೋ ಭಕ್ತರು ತನ್ನ ಇಷ್ಟಾರ್ಥನ ಪ್ರಾರ್ಥನೆ ಮಾಡ್ತದೆ. ಪ್ರಾರ್ಥನೆ ಮಲ್ತನ ಪ್ರತಿ ಒಂಜಿಲ ಈಡೇರದನ್ನು ಪಣಪಣೆಕ್ ಸಾಕ್ಷಿ ಭೂತರಾಯನಂಚಿನ ದೆಯ್ಯೋಳು ಕೋಟೆ ಚಾಮುಂಡಿ, ವರ್ಣರ ಪಂಜುರ್ಲಿ, ಕಲ್ಲುಟ್ಟಿ ದೈವ, ಗುಳಿಗ ದೈವ, ನಾಗ ಸಾನ್ನಿಧ್ಯ ಪಣಪಣೆಕ್ ಮಾಯಲಕೋಟೆನೆ ಸಾಕ್ಷಿ ಪಂಡೊಂದು ನಮ್ಮ ಮಾತೆರ್ಲ ಈ ಸಾನ್ನಿಧ್ಯಡು ಭಕ್ತಿಡು ಸೇವೆನೆ ಸಲ್ಲಿಸವೊಂದು ನಮ್ಮ ಕಷ್ಟಗಳನ್ನು ಪಂಡೊಂಡು ನಾಡ ಅತಿ ಶೀಘ್ರನೇ ಇಷ್ಟಾರ್ಥನು ನೆರವೇರಿದ ಕೊರ್ಪುನಂಚಿನ ದೈವಸ್ಥಾನ ನಾಲ್ವರು ದೈವಳು ಮಾಯಲಕೋಟೆ ಸಾನ್ನಿಧ್ಯ ಅದು ಪಣೆರಗು ಬಾರಿ ಖುಷಿಯಾಗುಂಡು. ವರ್ಷ ವರ್ಷ ಭಗವತ್ ಭಕ್ತರನ ಸಂಖ್ಯೆ ಹೆಚ್ಚಿನಂಚಿನ ದೈವಳು ನಿಗಲ ಕಷ್ಟಗು ಮಾತ ಪರಿಹಾರ ಕೊರ್ಪುನಂಚಿನ ದೈವಸ್ಥಾನ ಅದು ಈ ನಮ್ಮ ಸೀಮೆ ದೇವಸ್ಥಾನ ಕುಕ್ಕಡದ ಕೋಟೆ ಮಾಯಿಲಕೋಟೆ ಸೀಮೆ ದೇವಸ್ಥಾನ ಟ್ರಸ್ಟ್ ನೆಲ್ಯಾಡ್ ಕುಕ್ಕಡ ಮೆಕ್ಲ ಅಧ್ಯಕ್ಷರು ಪದಾಧಿಕಾರಿ ನಕಲು ಸರ್ವ ಸದಸ್ಯರ ನಕಲ ಪರವಾದ ನಿಕ್ಲಿನ ಸ್ವಾಗತ ಮಲ್ತೊಂದು ಈ ಊರು ದಕಲ್ನ ಶ್ರಮದಾನ ಸೇವೆ ದೈವ ಪರಿಚಾರಕರನಕಲ್ನ ಆ ಒಂಜಿ ಭಕ್ತಿದ ಸೇವೆ, ನಿಷ್ಠದ ಸೇವೆ, ಸ್ವಚ್ಛತೆ ಮಾತೆಕ್ಲ ಸಾಕ್ಷಿಭೂತರಾತನಂಚಿನ ಈ ಸೇವೆದ ಈ ಒಂದು ಜಾಗೆದ ಸುತ್ತಮುತ್ತಲಿನ ಇಲ್ಲದಕಲ್ನ ಶ್ರಮ ಖಂಡಿತವಾದಲ ಮೆಚ್ಚೋಡು.
ಈ ದೇವಸ್ಥಾನಗೂ ಕೊರ್ಪುಣಂಚಿನ ದಾನಿನಕಲು ಅವೇ ರೀತಿ ಅಕಲ ಇಷ್ಟಾರ್ಥಲು ನೆರವೇರದು ಮಾತ ಕಷ್ಟಗಳನ್ನು ಅತಿ ಶೀಘ್ರನೇ ದೂರ ಮಲ್ಪುಣಂಚಿನ ದೈವ ಶಕ್ತಿ ಇತ್ತೆಂದಾಂಡ ಅವು ಮಾಯಿಲಕೋಟೆ ಉಂಡು ಪನ್ಪುನವು ಸತ್ಯ. ಭಗವತ್ ಭಕ್ತರು ಮಾತೆರ್ಲ ಅತಿ ಹೆಚ್ಚಿನ ಸಂಖ್ಯೆಯ ಭಾಗವಹಿಸ ಒಂದು ಇನಿ ರಾತ್ರಿ ನಡಪುಣಂಚಿನ ನೇಮೋತ್ಸವ ಕಲ್ಲುಟ್ಟಿ ಪಂಜುರ್ಲಿ ದೈವ, ಕೋಟೆ ಚಾಮುಂಡಿ ದೈವ, ಗುಳಿಗ ದೈವಳನ್ನ ನೇಮೋತ್ಸವಡು ಸಂಪೂರ್ಣವಾದ ಭಾಗವಹಿಸುವ ಪಣಪನಿಗಳ ವಿನಂತಿ ಮಲ್ತೊನುವ. ಬಯ್ಯದ ಐದು ಗಂಟೆ ಹಿಡಿದು ಆರು ಗಂಟೆ ಮುಟ್ಟ ಮಹಿಳಾ ಯಕ್ಷಗಾನ ತಾಳಮದ್ದಲೆಲ್ಲ ಈ ಒಂದು ಸಾನ್ನಿಧ್ಯಡು ನಡಪೆರೆ ಉಂಟು. ಕಾಂಡೆಡ್ ದಿಂಚಿ ಬೇತೆ ಬೇತೆ ಸಂಘ ಸಂಸ್ಥೆಗಳು ಈ ಸಾನ್ನಿಧ್ಯಡು ಬರಿ ಪೊರ್ಲುದ ಕುಣಿತ ಭಜನೆ ಭಜನಾ ಸೇವೆನು ಅರ್ಪಣೆ ಮಾಡ್ತದೆ. ಈ ಸಾನ್ನಿಧ್ಯ ಪುನೀತರಾತದ ಪಣಪನೆಗೆ ಸಾಕ್ಷಿ ಆತಂದು.
ಬಲೆಯ ಸಭೆಯಲ್ಲಿ ಸೀರೆಯ ಸೆಳೆವಾಗ ಕೃಷ್ಣ ಕೃಷ್ಣ ಎಂಬ ನಾಮವೇ ಕಾಯ್ತು. ಕೃಷ್ಣ ಕೃಷ್ಣ ಎಂಬ ನಾಮವೇ ಕಾಯ್ತು. ನಾಮವೇ ಕಾಯ್ತು. ನಿನ್ನ ನಾಮಕ್ಕೆ ಸರಿ ಕಾಣೇನು ಜಗದೊಳು. ನಿನ್ನ ನಾಮಕ್ಕೆ ಸರಿ ಕಾಣೇನು ಜಗದೊಳು. ನನ್ನ ಮಹಿಮಾ ಸಿರಿ ಪುರಂದರ ವಿಠಲ. ಪುರಂದರ ವಿಠಲ. ನಿನ್ನ ನಾಮಕ್ಕೆ ಸರಿ ಕಾಣೇನು ಜಗದೊಳು. ಮಹಿಮಾ ಸಿರಿ ಪುರಂದರ ವಿಠಲ. ನನ್ನ ಮಹಿಮಾ ಸಿರಿ ಪುರಂದರ ವಿಠಲ. ಪುರಂದರ ವಿಠಲ. ಪುರಂದರ ವಿಠಲ.
ಕುಶಲ ಪನ್ನೆತವು ಅತ್ತ ಅಲ್ಲು ದೇವಸ್ಥಾನ ಬೊಟ್ಟು ಬೇರೆ ಚೆಂಡೋಟಿ ಕೊಕ್ಕಡ ಸುವಾರ್.
ಅವು ಪೂಸದ ಮನೆ.
ಓ.
ಕೊಕ್ಕಡದ.
ಹಾಂ, ಅವೇ.
ಅದೇನೇ ಭಜನೆ ಅನ್ಪುನವು ಅದೇ ಅನ್ಪುನೆ.
ಅತ್ತ ಭಜನೆ ಉಲ್ಲೇರು.
ಅಕ ಭಜನೆ ಅಕ್ಲೆ ಅಕ್ಲೆ ಸಂಘ ಉಂಡದ.
ಇಂದ ಕೂಡ ತೀರ್ನ ಎನ್ನ ಅತ್ತಿಗೆ
ಅಂದ ಏರೊಟ್ಟಿಗೆ.
ಸರಸ್ವತಿ ಎಲ್ಲ ನನಗೆ ಸುಮಾರು ವರ್ಷ.
ಏರ್ನ ಮೆಗ್ಗೆನ ಕಮಲ್ ನೋಡಿದಿಲ್ಲ.
ಹ್ಞೂ.
ಕಮಲ್ ನೋಡಿ.
ಹಲೋ. ಹಾಂ, ಹೇಳಿ. ನಿಂಗಳ ಮಾಯಿಲ ಬರ್ಬೋದು.